Pranayama ಮಾಡೋ ಸಂದರ್ಭದಲ್ಲಿ ನಾವು ನೇರವಾಗಿ ಕುತ್ಕೊಳ್ಳೋದು ಬಹಳ ಮುಖ್ಯ. ಬೇರೆ ಸಂದರ್ಭದಲ್ಲೂ ಕೂಡ ನಾವು ನೇರವಾಗಿ ಕುತ್ಕೊಳ್ಳೋದು ಬಹಳ ಮುಖ್ಯ. pranayama ಸರಿಯಾಗಿ ಮಾಡಿದ್ರೆ pranayama, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಅದು ಯಮ ಆಗುತ್ತೆ. How to sit ಅನ್ನೋದು ಯೋಗದಲ್ಲಿ ಮೊದಲು ನಾವು ಕಲಿಯಬೇಕು. ಈ ರೀತಿ ಕುಳಿತಾಗ ಕೈಯಲ್ಲಿ ಬಿಗಿತ, ನಾವು ದೇವಸ್ಥಾನದಲ್ಲಿ ಸಿಗೋದು ಮಾತ್ರ ಪ್ರಸಾದ ಅಂತ ತಿಳ್ಕೊಳ್ಳೋದಕ್ಕಿಂತ ತಾಯಿ ಮಾಡಿಕೊಟ್ಟಿರುವ ಆ ಒಂದು ಪ್ರೀತಿಯ ಸಂಜೀವಿನಿ ಆಹಾರವನ್ನ ಪ್ರಸಾದ ಅಂತ ಕರೆದು pranayama ಮಾಡೋ ಸಂದರ್ಭದಲ್ಲಿ ಅವುಗಳಿಗೆ ಒತ್ತಡ ಆಗಬಾರ್ದು ಅಂದ್ರೆ ಬೆನ್ನು ಹುರಿ ನೇರವಾಗಿರ್ಬೇಕು. ಪ್ರಾಣಶಕ್ತಿ ಸ್ಟ್ರಕ್ ಆಯಿತು ಅಂದ್ರೆ ಮುಖ್ಯವಾಗಿ ಅದರಿಂದ ರೋಗಗಳು ಬರ್ತವೆ. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದ ಮೂಲಕ ಪರಿಹಾರ ಮಾಡಿಕೊಳ್ಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Shree Ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಇವತ್ತಿನ ಸಂಚಿಕೆಯಲ್ಲಿ how to sit ಅಂತ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳೋಣ. pranayama ಮಾಡೋ ಸಂದರ್ಭದಲ್ಲಿ ನಾವು ನೇರವಾಗಿ ಕುತ್ಕೊಳ್ಳೋದು ಬಹಳ ಮುಖ್ಯ. ಆ ಒಂದು pranayama ಅಭ್ಯಾಸಕ್ಕಾಗಿ ಮತ್ತು ಬೇರೆ ಸಂದರ್ಭದಲ್ಲೂ ಕೂಡ ನಾವು ನೇರವಾಗಿ ಕುತ್ಕೊಳ್ಳೋದು ಬಹಳ ಮುಖ್ಯ. ಕೆಲವು ಜನ ಹೆಂಗೆ ಸೊಟ್ಟ ಸೊಟ್ಟ ಕುತ್ಕೊಂಡ್ಬಿಟ್ಟಿರ್ತಾರೆ, ಹಿಂಗೆಲ್ಲ ಹಿಂಗೆ ಕುತ್ಕೊಳ್ಳೋದು, ಹಿಂಗೆ ಕುತ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ಒಂದು ಭಾಗದಲ್ಲಿ ಹೆಚ್ಚು ಒತ್ತಡ ಉಂಟಾಗುತ್ತೆ. ಆ ಒತ್ತಡದಿಂದಾಗಿ ನಮ್ಮ ಬೆನ್ನು ಹುರಿಯಲಿರ್ತಕ್ಕಂಥ ಡಿಸ್ಕ್ಗಳು ಬಲ್ಜ್ ಆಗೋದು, ಸ್ಲಿಪ್ ಆಗೋದು ಆಗ್ತದೆ. ಅದನ್ನೇ cervical spondylitis, lumbar spondylitis, sciatica pain ಅದೆಲ್ಲ ಹೇಳಿ ಕರೀತಾರೆ. ಅಲ್ಲಿ ಡಿಸ್ಕ್ಗಳಲ್ಲಿ ಒತ್ತಡ ಉಂಟಾಗುತ್ತೆ. ಹಂಗಾಗಬಾರ್ದು, ನೇರವಾಗಿ ಕುತ್ಕೋಬೇಕು. ಮತ್ತು pranayama ಮಾಡೋ ಸಂದರ್ಭದಲ್ಲಿ ನೇರವಾಗಿ ಕುತ್ಕೊಳ್ಳೋದಿದ್ದರೆ ಪ್ರಾಣಶಕ್ತಿ ಸ್ಟ್ರಕ್ ಆಯಿತು ಅಂದರೆ ಮುಖ್ಯವಾಗಿ ಅದರಿಂದ ರೋಗಗಳು ಬರ್ತವೆ. pranayama ಸರಿಯಾಗಿ ಮಾಡಿದ್ರೆ pranayama, ಸರಿ ತಪ್ಪಿದ್ರೆ ಪ್ರಾಣಕ್ಕೆ ಅದು ಯಮ ಆಗುತ್ತೆ. ಅದಕ್ಕಾಗಿ ನೇರವಾಗಿ ಕುತ್ಕೊಳ್ಳೋದು, how to sit ಅನ್ನೋದು ಯೋಗದಲ್ಲಿ ಮೊದಲು ನಾವು ಕಲಿಬೇಕು. ಅರ್ಥ ಆಯ್ತಲ್ಲ? ನಾ ಈಗ ಕುತ್ಕೊಂಡಿದ್ದೀನಲ್ಲ, ನೇರವಾಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ನಾನು ಬಳಸಿರೋದು ಈ ಬ್ರಿಕ್ಸನ್ನು ಈ ಬ್ರಿಕ್ಸನ್ನು ನಾನು ಬಳಸಿದ್ದೇನೆ ಅಲ್ವಾ? ಈ ಬ್ರಿಕ್ಸನ್ನು ಬಳಸ್ಕೊಂಡು ನಾವು ಕುತ್ಕೊಂಡಾಗ ಬೆನ್ನು ಹುರಿ ನೇರವಾಗತ್ತೆ. ಇದು ಕನಿಷ್ಠ ಒಂದು ಐದು ಇಂಚಿದೆ, ಐದರಿಂದ ಆರು ಇಂಚು ಹೈಟಲ್ಲಿ ನಾವು ಕುತ್ಕೋಬೇಕಾಗ್ತದೆ. ಅಂದರೆ ಏನಾಗತ್ತೆ, ಇಲ್ಲಿ ಗಮನಿಸ್ಬೋದು ನೀವು. ಈಗ ನೋಡಿ, ಮೊಣಕಾಲು ಸ್ವಲ್ಪ ಮೇಲಿದೆ, ಸೊಂಟ ಸ್ವಲ್ಪ ಬಾಗಿದೆ, ಸೊಂಟ ಬಾಗಿದೆ. ನೇರವಾಗಿ ಕುತ್ಕೊಳ್ಳಿಕ್ಕಾಗಿ ನಾವೇನು ಮಾಡ್ತೇವೆ ಅಂದರೆ ಈ ರೀತಿ ಕುತ್ಕೋತೇವೆ. ಈ ರೀತಿ ಕುಳಿತಾಗ ಕೈಯಲ್ಲಿ ಬಿಗಿತ, ಸೊಂಟದಲ್ಲಿ ಬಿಗಿತ, ಕುತ್ತಿಗೆಯಲ್ಲಿ ಬಿಗಿತ ಆಗ್ತದೆ, ಸೆಳೆತ ಆಗ್ತದೆ. ಅದಕ್ಕಾಗಿ ಹೀಗೆ ಕುತ್ಕೊಂಡ್ರೆ ಬಾಗತ್ತೆ, ಹೀಗೆ ಕುತ್ಕೊಂಡ್ರೆ ಒತ್ತಡ ಆಗತ್ತೆ. ಅದರ ಬದಲಾಗಿ ನಾವೇನು ಮಾಡ್ಬೋದು ಅಂದರೆ, ಸ್ವಲ್ಪ ಇದನ್ನ ಹೈಟ್ ಮಾಡಿದಾಗ ಪೃಷ್ಠ ಭಾಗವನ್ನು ತನ್ನಿಂತಾನೇ ಬೆನ್ನು ನೇರ ಆಗುತ್ತೆ, ಒತ್ತಡಗಳು ಕೂಡ ಆಗೋದಿಲ್ಲ. ಈ ಮೊಣಕಾಲು ಸ್ವಲ್ಪ ಕೆಳಗೆ ಬರ್ತದೆ ನೋಡಿ, ಅದು ಹೇಗೆ ಅಂಥೇಳಿ ನೋಡಿ. ಹೀಗೆ ಕುತ್ಕೊಂಡಾಗ ಬೆನ್ನು ಸಹಜವಾಗಿಯೇ ಸ್ವಲ್ಪ ಬೆಂಡಾಗಿದೆ ಅಲ್ವಾ? ಅದೇ ರೀತಿ ನಾವು ಇದ್ರ ಮೇಲೆ ಕೂತ್ಕೊಂಡಾಗ ಆಟೋಮೆಟಿಕ್ ಆಗಿ ಅದು ನೇರ ಆಗ್ತದೆ. ಕಾಣಿಸ್ತಾ ಇದೆ ನಿಮಗೆಲ್ಲ? ನೋಡಿ ಹೇಗೆ ನೇರ ಆಗ್ತದೆ ಅಲ್ವಾ? ನೀವೇ ಬೇಕಾದ್ರೆ ಒಂದು ಮಣೆ ಅಥವಾ ಈ ರೀತಿ ಬ್ರಿಕ್ಸ್ ಮೇಲೆ ಕುಳಿತು ಪ್ರಾಯೋಗಿಕವಾಗಿ ಒಂದು ಅಭ್ಯಾಸವನ್ನು ಮಾಡಿ ನೋಡಿ. ಇದನ್ನು ತೆಗೆದುಬಿಟ್ರೆ ಸ್ವಲ್ಪ ಬೆಂಡಾಗತ್ತೆ, ಬೆನ್ನು ಒತ್ತಡ ಆಗತ್ತೆ. ಇದನ್ನ ಇಟ್ಕೊಂಡಾಗ ಬೆನ್ನು ಹುರಿ ನೇರ ಆಗತ್ತೆ. This is a science. ಅದಕ್ಕೆ ನಮ್ಮ ಪೂರ್ವಜರು ಏನು ಮಾಡ್ತಿದ್ರು ಅಂದ್ರೆ ಮಣೆಯನ್ನು ಬಳಸ್ತಾ ಇದ್ರು ಕುಳಿತುಕೊಳ್ಳಿಕ್ಕಾಗಿ. ಮಣೆ. ಮತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಅದನ್ನು ನೋಡಿದೀವಿ ನಾವು. ಅಡ್ಡಣಿಗೆ ಅಂತ ಬರ್ತಿತ್ತು, ಮೂರು ಕಾಲಿರ್ತಕ್ಕಂಥದ್ದೊಂದು ಆ ತಟ್ಟೆಯನ್ನು ಇಡ್ಲಿಕ್ಕಾಗಿ. ಅದರ ಮೇಲೆ ಇಟ್ಕೊಂಡು ಮಣೆ ಮೇಲೆ ಕುತ್ಕೊಂಡು ಪ್ರಸಾದ ಮಾಡ್ತಿದ್ರು. ಈಗ ಕುಳಿತುಕೊಂಡು ಪ್ರಸಾದ ಮಾಡೋದಲ್ಲ, ನಿಂತು ಪ್ರಸಾದ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ. ಪ್ರಸಾದ ಅಂದ್ರೆ ನಾವೇನು ಊಟ ಅಂತೇವೆ, ಆ ಊಟಕ್ಕೆ ಪ್ರಸಾದ ಅಂತ ಕರಿಬೇಕು. ಕೇವಲ ನಾವು ದೇವಸ್ಥಾನದಲ್ಲಿ ಸಿಗೋದು ಮಾತ್ರ ಪ್ರಸಾದ ಅಂತ ತಿಳ್ಕೊಳ್ಳೋದಕ್ಕಿಂತ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಮಾಡಿಕೊಟ್ಟಿರುವ ಆ ಒಂದು ಪ್ರೀತಿಯ ಆ ಒಂದು ಏನಂತ ಹೇಳಿದ್ರೆ ಸಂಜೀವಿನಿ ಆಹಾರವನ್ನ ಪ್ರಸಾದ ಅಂತನ ಕರೆದು ಪ್ರಸಾದ ಭಾವನೆಯಿಂದ, ದೈವಿ ಭಾವನೆಯಿಂದ ಸ್ವೀಕಾರ ಮಾಡಬೇಕು. ಅದಿರಲಿ, ಆ ವಿಚಾರ ಬೇರೆ ಆಯ್ತು. ಹೀಗೆ ನೇರವಾಗಿ ಕುತ್ಕೊಂಡು ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಪ್ರಾಣಶಕ್ತಿ, ಮುಖ್ಯವಾಗಿ ಪಂಚಪ್ರಾಣಗಳಿದಾವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ ಅಂತಕ್ಕಂಥ ಐದು ಉಪಪ್ರಾಣಗಳು, ಐದು ಮುಖ್ಯ ಪ್ರಾಣಗಳು. ಒಟ್ಟಿನಲ್ಲಿ ಹತ್ತು ರೀತಿಯ ಒಂದು ವಾಯುಗಳು ಶರೀರದಲ್ಲಿ ಕೆಲಸ ಮಾಡ್ತವೆ. ಅವುಗಳನ್ನ ದಶವಿಧ ಪ್ರಾಣಗಳು ಅಂತ ಹೇಳ್ತಾರೆ. ಪ್ರಾಣಾಯಾಮ ಮಾಡೋ ಸಂದರ್ಭದಲ್ಲಿ ಅವುಗಳಿಗೆ ಒತ್ತಡ ಆಗಬಾರ್ದಂದ್ರೆ ಬೆನ್ನು ಹುರಿ ನೇರವಾಗಿರಬೇಕು. ಈಗ ಹೇಗೆ ನಮ್ಮ ಟಿ ವಿ ಆ್ಯಂಟೆನಾ ಕರೆಕ್ಟಾಗಿದ್ದರೆ ಎಲ್ಲ ಚಾನಲ್ಸ್ಗಳು ಬರ್ತವೆ, ಅದೇ ರೀತಿ ನಮ್ಮ ಸ್ಪೈನಲ್ ಕಾರ್ಡ್ ಆ್ಯಂಟೆನಾ ಇದ್ದಂಗೆ ಅದು ಕರೆಕ್ಟಾಗಿ ಸ್ಟ್ರೈಟ್ ಆಗಿದ್ದರೆ ಪ್ರಾಣಾಯಾಮದಿಂದ ಎಲ್ಲ ಒಂದು ಚಾನಲ್ಸ್ಗಳಲ್ಲೂ ಕೂಡ ಸರಿಯಾಗಿ ಎನರ್ಜಿ ಪಾಸ್ ಆಗುತ್ತೆ. ನಾವು ಹಿಂಗೆ ಸೊಟ್ಟ ಕುತ್ಕೊಂಡು ಅಭ್ಯಾಸ ಮಾಡಿದ್ರೆ ಆ ಒಂದು ಪ್ರಾಣಾಯಾಮದಿಂದ ಪ್ರಾಣಶಕ್ತಿ ಸ್ಟ್ರಕ್ ಆಗಿ ಅದರಿಂದ ಪ್ರಾಣಕ್ಕೆ ಕುತ್ತು ಬರ್ತದೆ, ದೈಹಿಕ ಮಾನಸಿಕ ಸಮಸ್ಯೆಗಳು ಬರ್ತವೆ. ಪ್ರಾಣಾಯಾಮ ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಅಂತ ಹೇಳ್ತಾರೆ. ಅದಕ್ಕೆ ಪ್ರಾಣಾಯಾಮ ಕಲಿಯುವ ಒಬ್ಬ ಪರಿಪೂರ್ಣತೆಯನ್ನ ನಾವು ಸರಿಯಾಗಿ ಕಲ್ತಿರ್ತಕ್ಕಂಥ ಗುರುಗಳಲ್ಲಿ ಈ ವಿಚಾರಗಳನ್ನ ತಿಳ್ಕೊಬೇಕು. ಹಾಗಾಗಿ ಪ್ರಾಣಾಯಾಮ ಕಲಿತಕ್ಕಂಥ ಸಂದರ್ಭದಲ್ಲಿ ಈ ತಪ್ಪುಗಳನ್ನ ನಾವು ಮಾಡಬಾರ್ದು. ನೇರವಾಗಿ ಕುತ್ಕೊಳ್ಳಿಕ್ಕಾಗಿ ಕೆಳಗಡೆ ಇಟ್ಟಿಗೆ ಅಥವಾ ಬೆಡ್ಶೀಟ್ ಏನಾದ್ರು ನಾವು ಬಳಸ್ಬೋದು. ಕೆಳಗಡೆ ಸ್ವಲ್ಪ ಹೈಟ್ ಇದ್ರೆ ಬೆನ್ನು ನೇರವಾಗುತ್ತೆ. ಇದು how to ಸಿಟ್ ಅಂತಕ್ಕಂಥ ವಿಚಾರ. ಈ ಮಾಹಿತಿ ಇಷ್ಟ ಆದಲ್ಲಿ ಈ ವಿಚಾರವನ್ನು ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದ ಮೂಲಕ ಪರಿಹಾರ ಮಾಡ್ಕೊಳ್ಬೋದು. ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.